ಸರ್ಕಾರ ಬಿಜೆಪಿ ಸರ್ಕಾರ ಸಂಪೂರ್ಣವಾಗಿ ಒಂದು ಬರೀ ಇಲ್ಲೇ ಅಲ್ಲ ಅಲ್ಲಿ ಕೂಡ ಗೋರಿಗಳಿದೆ ನಾವು ಮುಸಲ್ಮಾನರು ಯಾವತ್ತೂ ಕೂಡ ನಮ್ಮದು ಅಲ್ಲಿ ಇದೆ ನಾವು ಇದೆ ಅಂತ ಯಾವತ್ತೂ ಹೋದ ಮಾಡೋರಲ್ಲ ದಾದಾ ಹಯಾತ್ ಮೀರ್ ಕಲಂದರ್ ಕೂಡ ಇಲ್ಲಿ ದರ್ಗ ಇಲ್ಲ ಅಂತ ಎಲ್ಲ ವಿಷದ ಬೀಜ ಬಿಟ್ಟು ಇಲ್ಲಿ ಹಿಂದೂ ಮುಸ್ಲಿಂ ಸಹೋದರರಾಗಿರುವಂತಹ ಕಡಿಸಿ ಒಬ್ಬರಿಗೊಬ್ಬರು ಮುಖ ನೋದಂತೆ ಮಾಡಿ ಹೋಗುವಂತದ್ದು ಇದು ಖಂಡನೀಯ ವಿಷಯ ಬಿಜೆಪಿ ಆಗ್ಲಿ ಕಾಂಗ್ರೆಸ್ ಆಗ್ಲಿ ನಮಗೆ ಬಂದು ಡಿಸ್ಟರ್ಬ್ ಮಾಡಬಾರ್ದು ನಮ್ಮ ದರ್ಗಗಳು ನಮ್ಮ ಮಸೂದೆಗಳು ನಮ್ಮನ್ನು ಬದುಕಲಿಕ್ಕೆ ಬಿಡುವ ಸರ್ಕಾರ ಇವತ್ತು ಇಮಿಡಿಯೇಟ್ ಆಗಿ ಇದನ್ನು ಕ್ರಮ ತಗೊಂಡು ಇದನ್ನು ಸೆಟಲ್ಮೆಂಟ್ ಮಾಡಿ ಕೊಟ್ಟಿಲ್ಲದಿದ್ದಲ್ಲಿ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಒಂದು ನಿರ್ದೇಶನ ನೀಡಿದ್ದಾರೆ ಎಂಟು ವಾರ ಒಳಗಡೆ ಇಲ್ಲಿನ ಶ್ರೀ ಗುರು ದತ್ತಾತ್ರೇಯ ಬಾಬಾಬುಡನ ಸ್ವಾಮಿ ದರ್ಗದ ಪದ್ಧತಿಗಳ ಬಗ್ಗೆ ಅವರು ಒಂದು ಡಾಕ್ಯುಮೆಂಟ್ ಕಳಿಸಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮ್ ಕೂಡ ಇವರು ಒಂದು ರಿಪೋರ್ಟ್ ಕಳಿಸಿದ್ರು ಆದರೆ ಅದಕ್ಕೆ ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಸಂಪೂರ್ಣವಾಗಿ ಒಂದು ಹಿಂದೂ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಹೋರಾಟ ಪ್ರಕಾರ ಅವರು ಒಂದು ಡೈರೆಕ್ಷನ್ ನೀಡಿ ಅಲ್ಲಿ ಒಂದು ಕ್ರಮ ತಗೊಂಡಿದ್ದಾರೆ ಆದ್ರೆ ನಮ್ಮ ಒಂದು ಸರ್ಕಾರಕ್ಕೆ ಬೇಡಿಕೆ ಏನಂದ್ರೆ ಹಲವು ರಾಜ ಕಾಲದಲ್ಲಿ ಹಲವು ಬೇಡಿಕೆಗಳು ಅಲ್ಲಿ ಒಂದು ಆರ್ಡರ್ ಇದೆ ರಾಜ ಮಹಾರಾಜರ ಕಾಲದಲ್ಲಿ ಡಾಕ್ಯುಮೆಂಟ್ಸ್ ತಮಗೆ ಸಿಗ್ಬೋದು ಆದ್ರೆ ತಮ್ಮ ಇಲ್ಲ ಅಂದ್ರೆ ನಮ್ಮ ಒಂದು ಸೇರ್ಕೊಂಡು ತಾವು ಕೂಡ ನಮ್ಮ ಹತ್ರ ಚರ್ಚೆ ಮಾಡ್ಕೊಂಡು ಹಲವು ಡಾಕ್ಯುಮೆಂಟ್ಸ್ ನಾವು ಕೂಡ ಕೊಡ್ತೀವಿ ಆ ಡಾಕ್ಯುಮೆಂಟ್ಸ್ ಎಲ್ಲಾ ತಾವು ಸರ್ಚ್ ಮಾಡ್ಕೊಂಡು ಯಾವ ರೀತಿಯಲ್ಲಿ ಇದೆ ಇಲ್ಲಿ ಮೊಹಮ್ಮದ್ ಅಲ್ ಸಂಸ್ಥೆಯ ಆಚರಣೆಗಳು ನಡೀತಿತ್ತು ಅಂತ ಅದೇ ಅದೇ ರೀತಿಯಲ್ಲಿ ತಾವು ಸುಪ್ರೀಂ ಕೋರ್ಟ್ಗೆ ಕೊಡ್ಬೇಕಂತ ನಮ್ಮ ಒಂದು ಒತ್ತಾಯ ನೋಡಿ ಲಾಸ್ಟ್ ಟೈಮ್ ಏನ್ ಹೇಳಿದ್ರು ದಾದಾ ಹಯಾಪ್ ಮೀರ್ ಕಲಂದರು ಕೂಡ ಇಲ್ಲಿ ದರ್ಗಾ ಇಲ್ಲ ಅಂತ ನಾವು ದಾದಾ ಹಯಾಪ್ ಮೀರ್ ಕಲಂದ್ರರ್ಗ ಅಂತ ಹೇಳ್ತಿಲ್ಲ ದಾದ ಹಯಾಪ್ ಮೀರ್ ಕಲಂದ್ರದ್ದು ಇಲ್ಲಿ ಚಿಲ್ಲಾ ಇದೆ ಅವ್ರ ಕೂತಿರೋದ ಸ್ಥಳ ಇದೆ ಅವ್ರದ್ದು ಪೀಠ ಇದೆ ಅದೇ ರೀತಿಯಲ್ಲಿ ಅಲ್ಲಿ ಅವ್ರದ್ದು ಶಿಷ್ಯಂದ್ರದ್ದು ಗೋರಿಗಳಿದೆ ನಾಲ್ಕ್ ಗೋರಿಗಳಿದೆ ಅದೇ ರೀತಿಯಲ್ಲಿ ಮತ್ತೆ ಸೈಯದ್ ಬುಡೇನ್ ಶಾಕ್ ಆದ್ರೂ ವಂಶಸ್ಥರ ಅಲ್ಲ ನೂರಕ್ಕಿಂತ ಹೆಚ್ಚು ಗೋರಿಗಳಿದೆ ಅಂತ ನಾವು ಹೇಳ್ತಿರೋದು ಇದು ಮತ್ತೆ ದತ್ತಾತ್ರೇಯ ಅವರು ಅವ್ರದ್ದು ಚರಿತ್ರೆಯನ್ನ ತಿಳ್ಕೊಂಡ್ರೆ ಅವರ ತಂದೆ ಅತ್ರಿ ಮಹರ್ಷಿಗಳಾದ ಅತ್ರಿ ಹಾಗೂ ಅನುಸಯ ಅವರು ಕನ್ಯಾಕುಮಾರಿಯ ಒಂದು ಪ್ಲೇಸ್ ಅಲ್ಲಿ ಒಂದು ಊರಲ್ಲಿ ಅವರು ಅಲ್ಲೇ ಇದ್ದು ಅಲ್ಲೇ ತಪಸ್ ಕೂತಿ ಅವ್ರದ್ದು ಒಂದು ಆಶ್ರಮ ಕೂಡ ಅಲ್ಲೇ ಇದೆ ದತ್ತಾತ್ರೇಯ ಅವರ ದೇವಸ್ಥಾನ ದೇವಸ್ಥಾನ ಕೂಡ ಅಲ್ಲೇ ಸಿಗುತ್ತೆ ಅಲ್ಲ ಇಲ್ಲಿ ಶ್ರೀ ಗುರು ದತ್ತಾತ್ರೇಯ ಬಾಬಾ ಸ್ವಾಮಿ ತರಗತಿ ನಾಗೇನಿಹಳ್ಳಿ ಅಂದ್ರೆ ಅದು ಅಲ್ಲಿ ಒಂದು ಜನ್ನತ್ ನಗರ್ ಅಂತ ಇದೆ ಜನ್ನತ್ ನಗರು ಮತ್ತೆ ದತ್ತಪೀಠ ಗ್ರಾಮ ಅದೇ ರೀತಿಯಲ್ಲಿ ಸೊರಗುಪ್ಲೇ ಅಲ್ಲಿ ಮೂರು ಗ್ರಾಮ ಕೂಡ ಸಿಗುತ್ತೆ ಅದರಲ್ಲಿ ಎಲ್ಲಾ ಕಡೆ ಕೂಡ ಗುರಿಗಳಿದೆ ಆ ಬರಿ ಇಲ್ಲೇ ಅಲ್ಲ ಅಲ್ಲಿ ಕೂಡ ಗೋರಿಗಳಿದೆ ಆ ದರ್ಗಕ್ಕೆ ಸಂಬಂಧಪಟ್ಟ ಗೋರಿಗಳು ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಇದೆ ದತ್ತಾತ್ರೇಯ ಪೀಠದಲ್ಲಿ ಕೂಡ ಒಳಗಡೆ ನೂರಕ್ಕಿಂತ ಹೆಚ್ಚು ಗುರಿಗಳಿದೆ ಸುರಗಿಯಲ್ಲಿ ಕೂಡ ಸಿಗುತ್ತೆ ನಮ್ಮ ಅಧ್ಯಕ್ಷ ಏನ್ ಮಾತಾಡಿದ್ದಾರೆ ಇದರಲ್ಲಿ ತುಂಬಾ ಖುಷಿ ಉಂಟಾಗಿದೆ ಮೊದಲನೇದು ಹಜರತ್ ದೂರ್ ಕಲಂದರ್ ದರ್ಗಾದ ಆವರಣ ಏನಿದೆ ಸಾವಿರಾರು ಎಕರೆ ಭೂಮಿ ಇರುವುದರಿಂದ ಈಗ ಮೂರು ಅಕ್ಕಪಕ್ಕದಲ್ಲಿ ಪಕ್ಕದಲ್ಲಿ ಹತ್ತು ಕಿಲೋಮೀಟರ್ ಈಚೆ ಇರುವ ಬೆಟ್ಟದಲ್ಲಿ ಒಂದು ದೇವಸ್ಥಾನ ಇದೆ நீச்சேன் பத்து கிலோமீட்டர் தவிர மணி போட்டாங்க நான் முசல்மான் யாவத்தூட ನಮ್ಮದು ಅಲ್ಲಿ ಯಾವುದು ನಾವುದು ಇದೆ ಅಂತ ಯಾವತ್ತು ಓದ ಮಾಡೋರಲ್ಲ ಒಂದು ಶಾಂತಿ ಸಮಾಧಾನ ಎಲ್ಲರ ಹಕ್ಕು ಎಲ್ಲರ ಬದುಕು ಏನು ನಾವು ಬದುಕೊಂಡು ಹೋಗ್ತಾ ಇದೀವಿ ಇದರಲ್ಲಿ ಎಲ್ಲರಿಗೂ ಕೂಡ ಶಾಂತಿಯಲ್ಲಿ ಹೋಗ್ಬೇಕು ಇಲ್ಲಿ ಮಧ್ಯದಲ್ಲಿ ಬಂದು ಯಾರು ಮಂಗಳೂರಿಂದ ಬರೋದು ಇಲ್ಲಿ ಯಾರು ಕುಂದಾಪುರದಿಂದ ಬರೋದು ಇಲ್ಲಿ ವಿಷದ ಬೀಜ ಬಿತ್ತಿ ಬಿಟ್ಟು ಇಲ್ಲಿ ಹಿಂದೂ ಮುಸ್ಲಿಂ ಸಹೋದರರಾಗಿರುವಂತ ಇಲ್ಲಿ ಕೆಡಿಸಿ ಒಬ್ಬರಿಗೊಬ್ಬರು ಮುಖ ನೋಡಿದಂತೆ ಮಾಡಿ ಹೋಗುವಂತದ್ದು ಖಂಡನೀಯ ವಿಷಯ ಇವತ್ತು ದಾದಾ ಹಯತ್ಮ ಕಲಿಂದರ್ ಅವರ ಅವರದಲ್ಲಿ ಯಾರೇ ಬರಲಿ ಅವನು ಮಂಗಳೂರಿಂದ ಬರಲಿ ಅಥವಾ ಆಂಧ್ರದಿಂದ ಬರಲಿ ನಮ್ಗೆ ಸಂಬಂಧ ಬರಲ್ಲ ನಮ್ಮ ವಾದ ಇಷ್ಟೇ ಸರ್ಕಾರಕ್ಕೆ ಸರ್ಕಾರ ಇವತ್ತು ಇಮಿಡಿಯೇಟ್ ಆಗಿ ಇದನ್ನು ಕ್ರಮ ತಗೊಂಡು ಇದನ್ನು ಸೆಟಲ್ಮೆಂಟ್ ಮಾಡಿ ಕೊಡ್ಬೇಕು ಕೊಟ್ಟಿಲ್ಲದ ಕೊಟ್ಟಿಲ್ಲದಿದ್ದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಇಡೀ ಕರ್ನಾಟಕದ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧವಾಗಿದ್ದೇವೆ ಮತ್ತೆ ನಾಳೆ ದಿವಸ ಹೇಳಿಲ್ಲ ಕೇಳಿಲ್ಲ ಅಂತ ಯಾರು ಕೂಡ ಬಿಜೆಪಿ ಆಗ್ಲಿ ಕಾಂಗ್ರೆಸ್ ಆಗ್ಲಿ ನಮಗೆ ಬಂದು ಡಿಸ್ಟರ್ಬ್ ಮಾಡಬಾರ್ದು ನಮ್ಗೆ ಬಿಜೆಪಿ ಆದ್ರೂ ಒಂದೇ ಕಾಂಗ್ರೆಸ್ ಆದ್ರೂ ಅಂದ್ರೆ ನಮ್ಗೆ ಅದರಲ್ಲಿ ಇಲ್ಲ ಇಬ್ಬರು ಕೂಡ ಅಣ್ಣ ತಮ್ಮಂದಿರು ಅದರಲ್ಲಿ ನಮಗೆ ಇಲ್ಲಿ ಕಷ್ಟ ಉಂಟಾಗಿರುವಂತದ್ದು ಹಿಂದೂ ಮುಸ್ಲಿಂ ಸೌದರವಾಗಿ ಬಾಳುವಾಗ ನಾವು ಯಾಕೆ ಕಡಿಸ್ತಿರೋ ಸ್ವಾಮಿ ನೀವು ನಮ್ಮನ್ನು ಬದುಕಲಿಕ್ಕೆ ಬಿಡಿ ನಮ್ಮನ್ನು ಏನು ಕೊಡ್ತಿದ್ರು ಪರವಾಗಿಲ್ಲ ನಮ್ಮ ಸಮಾಜಕ್ಕೆ ಏನು ಮಾಡಿದ್ರು ಪರವಾಗಿಲ್ಲ ನಮ್ಮ ದರ್ಗಾಗಳು ನಮ್ಮ ಮಸೀದಿಗಳು ನಮ್ಮನ್ನು ಕ್ಲಿಯರ್ ಆಗಿ ಬದುಕಲಿಕ್ಕೆ ಬರೀ ಯಾವಾಗ ನೋಡಿದ್ರು ನಮ್ಮ ಟೋಪಿ ನಿಮಗೆ ಪ್ರಾಬ್ಲಮ್ ನಮ್ಮ ರಂಜಾನ್ ಪ್ರಾಬ್ಲಮ್ ನಮ್ಮ ಮಸೀದಿ ಪ್ರಾಬ್ಲಮ್ ನಮ್ಮ ದರ್ಗಾ ಪ್ರಾಬ್ಲಮ್ ನಮ್ಮ ನಿಜ ಪ್ರಾಬ್ಲಮ್ ಯಾಕೆ ನಮ್ಮಿಂದ ಬಂದಿದೆ ಬೈಬಿಟಿದು ಬನ್ ಮಾಡಿ ಒಳ್ಳೆ ರಾಜ್ಯಕ್ಕೆ ಒಳ್ಳೆ ಒಂದು ಕೆಲಸ ಮಾಡಿ ತೋರಿಸಿ ಜನಗಳ ಪತ ಒಳ್ಳೆ ಚೇಡಿ ಚಿನ್ನ ಇಲ್ಲಿ ದರ್ಗಕ್ಕೆ ಮಸೀದಿಗೆ ದೇವಸ್ಥಾನಕ್ಕೆ ಡಿಸ್ಟ್ರಿಕ್ಟ್ ಕಮಂಡರಿ ಮಾಡಿ ಓಡೋ ಮಾಡ್ಲಿಕ್ಕೆ ನಾವು ಇಲ್ಲಿ ಜನತೆ ಬಿಡಲಿಲ್ಲ ಜಯ ಜಯ ಕರ್ನಾಟಕ ಜಯ ತಪಸ್ವಿ ಜಯ ಅಂಬೇಡ್ಕರ್ ಐಶ್ರೀ ಟುಡೇ ವಾಯ್ಸ್ ಆಫ್ ಡೆಮೋಕ್ರಸಿ